Giants group of Udupi, Vishwabharati association Chikpadi, Vishwabharati ಸೌಹಾರ್ದ ಕ್ರೆಡಿಟ್ ಸಹಕಾರ ಸಂಘ ಬೀಡಿನಗುಡ್ಡೆ ಉಡುಪಿ ಹಾಗೂ ಸಿಎಸ್ಐ ಲಾಂಬರ್ಡ್ ಸ್ಮಾರಕ ಮಿಷನ್ ಆಸ್ಪತ್ರೆ ಉಡುಪಿ ಇದರ ಜಂಟಿ ಆಶ್ರಯದಲ್ಲಿ ಉಚಿತ ವೈದ್ಯಕೀಯ ಶಿಬಿರ ನಡೆಯಿತು. ಬೀಡಿನಗುಡ್ಡೆಯ ಶಾರದಾಂಬಾ ದೇವಸ್ಥಾನದ ವಠಾರದಲ್ಲಿ ನಡೆದ ಉಚಿತ ವೈದ್ಯಕೀಯ ಶಿಬಿರವನ್ನು ಉದ್ಯಮಿ, ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನದ ಸ್ಥಾಪಕರಾದ ವಿಶ್ವನಾಥ್ ಶೆಣೈ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪ್ರತಿಷ್ಠಾನದ ಗೌರವಾಧ್ಯಕ್ಷ ಮಧುಸೂದನ್ ಹೇರೂರು, ರೋಟರಿ ಕ್ಲಬ್ ಮಣಿಪಾಲದ ಅಧ್ಯಕ್ಷೆ ಶಶಿಕಲಾ ರಾಜ್ವರ್ಮ, ಜೈಂಟ್ಸ್ ಗ್ರೂಪ್ ಫೆಡರೇಷನ್ನ ಮಾಜಿ ಅಧ್ಯಕ್ಷರಾದ ದಿವಾಕರ್ ಪೂಜಾರಿ, ಜೈಂಟ್ಸ್ ಗ್ರೂಪ್ ಉಡುಪಿಯ ಕಾರ್ಯದರ್ಶಿ ದೀಪಾರಾವ್, ಮಿಷನ್ ಆಸ್ಪತ್ರೆಯ ಪಿಆರ್ಒ ರೋಹಿ ರತ್ನಾಕರ್, ಡಾಕ್ಟರ್ ಅಭಿನಯ್, ಸಂಯೋಜಕರಾದ ದೇವದಾಸ್ ಕಾಮತ್ ಉಪಸ್ಥಿತರಿದ್ದರು. ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 1 ಗಂಟೆಯ ತನಕ ನಡೆದಂತಹ ಉಚಿತ ವೈದ್ಯಕೀಯ ಶಿಬಿರದಲ್ಲಿ ನೂರಾರು ಮಂದಿ ಭಾಗವಹಿಸಿ ಪ್ರಯೋಜನ ಪಡೆದುಕೊಂಡರು.
Giants group Udupi, Giants group of Brahmavar, Vishwabharati association Chitpadi, Vishwabharati ಸೌಹಾರ್ದ ಕ್ರೆಡಿಟ್ ಸಹಕಾರಿ ಸಂಘ ಬೀಡಿನಗುಡ್ಡೆ ಮತ್ತು ಸಿಎಸ್ಐ ಲೊಂಬಾರ್ಡೋ ಆಸ್ಪತ್ರೆಯವರ ವತಿಯಿಂದ ಇವತ್ತು ಉಚಿತ ಆರೋಗ್ಯ ಮೇಳ ಇಲ್ಲಿ ನಡೀತಾ ಇದೆ. ಶಾರದಾಂಬ ದೇವಸ್ಥಾನದ ವಠಾರದಲ್ಲಿ ನಡೀತಾ ಇದೆ. ಇವತ್ತು ವಿಶೇಷವಾಗಿ ಗಣಪತಿಯ ದಿವಸ, ವಿಸರ್ಜನೆ ದಿವಸ. ಪ್ರತಿ ವರ್ಷದಂತೆ ಪ್ರತಿ ವರ್ಷ ಕೂಡ ಇದನ್ನು ಮಾಡ್ತಾ ಇದ್ದೇವೆ, ಬೇರೆ ಬೇರೆ ಸಂಸ್ಥೆಯವರು ಒಟ್ಟಿಗೆ ಸೇರಿಕೊಂಡು. ಈ ಆರೋಗ್ಯ ಮೇಳ ಕಳೆದ 10 ವರ್ಷದಿಂದ ನಡೀತಾ ಇದೆ. ತುಂಬ ಜನರಿಗೆ ಕೂಡ ಇದರಲ್ಲಿ ಉಪಕಾರ ಆಗಿದೆ. ಅಂತೆಯೇ ಇವತ್ತು ಮಿಷನ್ ಆಸ್ಪತ್ರೆಯವರು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿಕೊಂಡಿದ್ದಾರೆ. ಡಾಕ್ಟರ್ ದೀಪಾ ವೈರಾವ್ ಮತ್ತು ಡಾಕ್ಟರ್ ಅಕ್ಷತಾ, ಡಾಕ್ಟರ್ ಅಭಿನಯ್ ಅಶೋಕ್, ಅರ್ಜುನ್ ಬಳ್ಳಾಲ್, ಡಾಕ್ಟರ್ ವೈಭವ್ ಇವರೆಲ್ಲ. ಡಾಕ್ಟರ್ ವೈಭವ್ ಅವರು ಫಿಸಿಷಿಯನ್ ಅವರು ಆಗಿದ್ದಾರೆ. ಮತ್ತು ದೀಪಾ ವೈರಾವ್ ಅವರು ಸ್ತ್ರೀರೋಗ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ಡಾಕ್ಟರ್ ಅಭಿನಯ್ ಅಶೋಕ್ ಅವರು ನೇತ್ರ ತಪಾಸಣೆ ಮಾಡ್ತಾ ಇದ್ದಾರೆ. ಹಾಗೆ ಅರ್ಜುನ್ ಬಳ್ಳಾಲ್ ಅವರು ಕೀಲು ಮತ್ತು ಎಲುಬು ರೋಗವನ್ನು ತಪಾಸಣೆ ಮಾಡಿ ಅವರಿಗೆ ಬೇಕಾಗುವಂಥ ಔಷಧಿಗಳನ್ನೆಲ್ಲ ಕೊಡ್ತಾ ಇದ್ದೇವೆ. ಇಲ್ಲಿ ಔಷಧಿ ಕೂಡ ತಂದಿಟ್ಟಿದ್ದೇವೆ. ಹಾಗೆ ಬೇಕಾದವರಿಗೆ ಇಸಿಜಿಯನ್ನು ಕೂಡ ಮಾಡ್ತಾ ಇದ್ದೇವೆ. ಮಿಷನ್ ಆಸ್ಪತ್ರೆಯವರ ವತಿಯಿಂದ ಇಸಿಜಿ ಕೂಡ ಮಾಡ್ತಾ ಇದ್ದೇವೆ. ಇಲ್ಲಿ ಎಲ್ಲ. ಮಧುಮೇಹ.